ಮಿತ್ರರೇ ನಮಸ್ಕಾರ. ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಒಬ್ಬ ಕರ್ನಾಟಕ ಸರ್ಕಾರಿ ನೌಕರ ಹೇಗೆ HRMS ನಲ್ಲಿ ತನ್ನ bank details ಅನ್ನ ನಮೂದು ಮಾಡಬೇಕು ಅಂತ. ಸೊ ಈಗ ಆಲ್ರೆಡಿ ನೀವು bank details ಅನ್ನ ನಮೂದು ಮಾಡಿರ್ತೀರಾ, ಆದ್ರೆ ಇಲ್ಲಿ ಎರಡು ಚೇಂಜಸ್ಗಳು ನಿಮ್ಮ ವೃತ್ತಿ ಜೀವನದಲ್ಲಿ ಆಗ್ಬೋದು. ಒಂದು ಬ್ಯಾಂಕ್ ಚೇಂಜು, ಇನ್ನೊಂದು ಬ್ರಾಂಚ್ ಚೇಂಜು. ಎರಡೂ ಕೂಡ ಡಿಫರೆನ್ಸ್ ಇದೆ. ಎರಡನ್ನೂ ಬೇರೆ ಬೇರೆ ರೀತಿಯಲ್ಲಿ ಇಲ್ಲಿ ನಾವು ಮಾಡ್ಬೇಕಾಗತ್ತೆ. ಸೊ ಮೊದಲಿಗೆ ನಾವು ಬ್ರಾಂಚ್ ಚೇಂಜ್ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋ ಅಂಥದ್ದನ್ನ ಹೇಳ್ಬಿಡ್ತೀನಿ. ಸೊ ಇಲ್ಲಿ ಎಲ್ಲಿ ಬರುತ್ತೆ ಅದು bank details ಅನ್ನೋ ಅಂಥದ್ದನ್ನ ಮೊದಲು ನೋಡೋದಾದ್ರೆ, ಇಲ್ಲಿ ಹೋಮ್ ಪೇಜ್ ಅಲ್ಲಿ ಬಂದ್ಬಿಟ್ಟು ಸರ್ವಿಸ್ ಡೀಟೇಲ್ಸ್ ಇದೆ, ಪೇ ರೋಲ್ ಅಂತ ಇದೆ. ಸೊ ನಾವೀಗ ಪೇ ರೋಲ್ ಅಲ್ಲಿ ಮೊದಲನೇ ಆಪ್ಷನ್ ಬಂದ್ಬಿಟ್ಟು bank details ಅಂತ ಇದೆ. ಸೊ ಈ bank details ಅನ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಈಗ ನಾನ್ ನಿಮ್ಗೆ ಹೇಳ್ತಾ ಇರುವಂತದ್ದು ಬ್ರಾಂಚ್ ಚೇಂಜ್ ಮಾಡ್ಕೊಳ್ಳುವಂಥದ್ದು. ಈಗ ಫಾರ್ ಎಕ್ಸಾಂಪಲ್ ನಿಮ್ದು SBI bank ಇದೆ, ತುಮಕೂರಲ್ಲಿದೆ ಅಂತ ಅನ್ಕೊಳ್ಳಿ. ಸೊ ತುಮಕೂರಲ್ಲಿರೋ ಬ್ಯಾಂಕ್ ಅನ್ನ ಸೇಮ್ ಅದೇ ಬ್ಯಾಂಕ್ ಬೆಂಗಳೂರಿಗೆ ನೀವು ಟ್ರಾನ್ಸ್ಫರ್ ಆಗ್ತೀರಾ. ಬೆಂಗಳೂರಲ್ಲಿ ನೀವು ಆ bank details ಅನ್ನು ಕೂಡ ಬ್ಯಾಂಕ್ ಅನ್ನ ಅಲ್ಲಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಬೆಂಗಳೂರಲ್ಲಿ ಯಾವುದೋ ಒಂದು ಬ್ರಾಂಚ್ ಅಲ್ಲಿ ತಗೊಂಡ್ಬರ್ತೀರಾ. ಆವಾಗ ಬ್ರಾಂಚ್ ಚೇಂಜ್ ಆಗುತ್ತೆ, ಅದು bank details ಮಾತ್ರ ಅದೇ ಇರುತ್ತೆ. ಸೊ ಬ್ಯಾಂಕ್ ಚೇಂಜ್ ಆದಾಗ ಏನ್ ಮಾಡ್ಬೇಕು, ಮೊದಲು KGID number ಹಾಕಿ ಗೆಟ್ ಕೊಡಿ. ಗೆಟ್ ಕೊಟ್ಟ ತಕ್ಷಣ ಈಗ ಪ್ರೆಸೆಂಟ್ ನಿಮ್ಮ bank details ಬಂದ್ಬಿಟ್ಟು ಎಲ್ಲಿದೆ HRMS ನಲ್ಲಿ ಅಂತ ತೋರಿಸ್ತಾ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಫಾರ್ ಎಕ್ಸಾಂಪಲ್ ಒಂದ್ ತಗೊಂಡಿದ್ದೀನಿ, ರಘು ಎಂ ಅವ್ರದ್ದು ಬೆಂಗಳೂರು ಅರ್ಬನ್ ನಲ್ಲಿದೆ. ಸೊ ಅದು MICR code ಅಂತ ಇದೆ. ಇದು ಒಂದು ಬ್ಯಾಂಕಿಗೆ ಒಂದೇ ಇರುತ್ತೆ. ಸೊ ಅದು ಎಷ್ಟಾದ್ರೂ ಜನ ಇದ್ರೆ ಅದು ಹಂಗೆ ಇರುತ್ತೆ. ಸೊ ಬ್ಯಾಂಕ್ ಇದೆ, ಖಾತೆ ಎಲ್ಲಿದೆ, ಬ್ರಾಂಚ್. ಈಗ ನೀವು ಚೇಂಜ್ ಮಾಡ್ಬೇಕಾಗಿರೋದು ಇದನ್ನೇ, ಯಾವುದು ಬ್ರಾಂಚ್ ಚೇಂಜು. ಸೊ ಇಲ್ಲಿ ಬಂದ್ಬಿಟ್ಟು ಜಿಗಣಿ ಅಂತ ಇದೆ. ಸೊ ಇದನ್ನ ನೀವು ಒಂದ್ಸಲ ನೋಡ್ಕೊಳ್ಳಿ. ಸೊ ಇಲ್ಲಿ ಇದನ್ನ ನಾವೀಗ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಬಂದ್ಬಿಟ್ಟು ಚೇಂಜ್ ಮಾಡ್ಬೇಕು. ಹೇಗೆ ಚೇಂಜ್ ಮಾಡ್ಬೇಕು ಅಂತ ನೋಡಿ. ಸೊ ಇಲ್ಲಿ ಬ್ಯಾಂಕ್ ನೇಮ್ ಅಂತ ಇದೆ. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಬ್ಯಾಂಕ್ ಎಲ್ಲಿ ಇದೆ ಅನ್ನೋ ಅಂಥದ್ದನ್ನ ಮೊದಲು ಚೇಂಜ್ ಮಾಡ್ಕೋಬೇಕು. ಮೊದಲು ಏನ್ ಮಾಡ್ಬೇಕು, ಮೊದಲು ಬೆಂಗಳೂರಲ್ಲಿತ್ತು ಅಥವಾ ತುಮಕೂರಲ್ಲಿತ್ತು, ಈಗ ನಾವು ಎಲ್ಲೋ ಶಿವಮೊಗ್ಗ ಅಂತ ತಗೊಳ್ತಾ ಇದೀವಿ ಅಥವಾ ಬೆಂಗಳೂರು ಅಂತ ತಗೊಳ್ತಾ ಇದೀವಿ. ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅಲ್ಲಿಗೆ ನಿಮ್ಮ ಅಕೌಂಟ್ ಬುಕ್ ನಿಮ್ಮ ಎದುರುಗಡೆ ಇರಬೇಕು. ಅಲ್ಲಿ ಈಗ ಒಂದು ಊರಲ್ಲಿ 2-3 ಬ್ರಾಂಚ್ ಇರ್ತವೆ. ಈಗ SBI ಬೆಂಗಳೂರಲ್ಲಿ ಎಷ್ಟು ಕಡೆ ಇದೆ, ಸೊ ಪ್ರತಿಯೊಂದಕ್ಕೂ ಕೂಡ ಒಂದೊಂದು MICR code ಅಂತ ಇರುತ್ತೆ. ಸೊ ಅದನ್ನ ನಿಮ್ಮ ಕೋಡನ್ನ ನಿಮ್ಮ ಪಾಸ್ಬುಕ್ ಅಲ್ಲಿರೋ ಕೋಡು ಇದೇನಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅದು ಕೆನರಾ ಬ್ಯಾಂಕ್ ತಗೊಳ್ಳಿ, ಆಮೇಲೆ ಬ್ರಾಂಚ್ ತಗೊಳ್ಳಿ. ಸೊ ಇದು ECS mode, ಅದು ಆಸ್ ಯೂಶುವಲ್ ಹಾಗೇ ಇರುತ್ತೆ. ಮತ್ತೆ ನೀವು ಅಕೌಂಟ್ ನಂಬರ್ ಚೇಂಜ್ ಮಾಡೋದು ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಬ್ರಾಂಚ್ ಚೇಂಜ್ ಮಾಡಿದಿರಾ, ಅಕೌಂಟ್ ನಂಬರ್ ಚೇಂಜ್ ಮಾಡಿಲ್ಲ. ಸೊ ಇಷ್ಟಾದ್ಮೇಲೆ ನೀವಿಲ್ಲಿ update ಕೊಡಿ. update ಕೊಟ್ಬಿಟ್ಟು ಅಕ್ಸೆಪ್ಟ್ ಆಲ್ ಅನ್ನ ಕೊಡ್ಬೇಕಾಗುತ್ತೆ. ಸೊ ಇಲ್ಲಿಗೆ ನಿಮ್ದು ಬ್ರಾಂಚ್ ಚೇಂಜ್ ಆಯ್ತು. ಬ್ರಾಂಚ್ ಚೇಂಜ್ ಆದ್ಮೇಲೆ ಆಯ್ತು. ಸೊ ಈಗ ನೀವು ಬ್ಯಾಂಕ್ ಚೇಂಜ್ ಮಾಡ್ತಾ ಇದ್ದೀರಾ. ಸೊ ಈಗ ನಿಮ್ದು ಕೆನರಾ ಬ್ಯಾಂಕ್ ಇತ್ತು, ಈಗ ನೀವು ಕೆನರಾ ಬ್ಯಾಂಕ್ ಅಲ್ಲಿ ಸ್ಯಾಲರಿ ಕ್ರೆಡಿಟ್ ಆಗೋದು ಬೇಕಾಗಿಲ್ಲ. ಈಗ ನೀವು SBI bank ಅನ್ನ ಮಾಡ್ಕೊಂಡಿದ್ದೀರಾ.
ಸೊ ಬ್ಯಾಂಕ್ Change ಮಾಡ್ಬೇಕಾದ್ರೆ ಎರಡು ಪ್ರೋಸೆಸ್ ಅನ್ನಂತೂ ನೀವು ಮಾಡಲೇಬೇಕು ಕಂಪಲ್ಸರಿ. ಸೊ ಪ್ರೆಸೆಂಟ್ ನಂದೀಗ ಸಮ್ ಇದೇ ಇಲ್ಲೇ ಬರಬೇಕು. ಪ್ರೆಸೆಂಟ್ ನಂದೀಗ ಬೆಂಗಳೂರಲ್ಲಿದೆ. ಸೊ ಬೆಂಗಳೂರಲ್ಲೇ ಇರ್ಬೋದು ಅಥವಾ ಎಲ್ಲಾದ್ರೂ ನಿಮ್ದು ಎಲ್ಲಿದೆಯೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆಸ್ ಯೂಶಲಿ MICR ಕೋಡನ್ನು ನೋಡ್ಕೊಳ್ಳಿ. ಬ್ಯಾಂಕ್ ಬಂದ್ಬಿಟ್ಟು ಯಾವ ಬ್ಯಾಂಕು ಅಂತ ಸೆಲೆಕ್ಟ್ ಮಾಡ್ಕೋಬೇಕು ನೀವು. ಸೊ ಇದು MICR ಕೋಡು Change, ನೀವು ಯಾವ್ದು Change ಮಾಡ್ತೀರೋ ಆ ಬ್ಯಾಂಕನ್ನು ಅದು ತಗೊಳತ್ತದು. ಸೊ ಇಲ್ಲಿ ಬಂದ್ಬಿಟ್ಟು ನೋಡಿ, MICR ಕೋಡು ಬೇರೆ ಬೇರೆ ಇದೆ. ಸೊ ಹಾಗಾಗಿ ನಾವು ಬೇರೆ ಬೇರೆ ಬ್ರಾಂಚನ್ನು ಕೂಡ ತಗೊಂಡ್ಬಿಡತ್ತದು. ಸೊ ಈಗ ನೀವು ಇಷ್ಟು ಮಾಡಿದ್ಮೇಲೆ ಬ್ಯಾಂಕನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ಬ್ಯಾಂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಬ್ಯಾಂಕನ್ನ ಪ್ರೆಸೆಂಟ್ ನೀವು ಮಾಡ್ತಾ ಇದ್ದೀರಾ ಅಂತ. ಸೊ ಅದನ್ನು Change ಮಾಡ್ಕೊಂಡ್ಮೇಲೆ, ಬ್ರಾಂಚ್ Change ಮಾಡ್ಕೊಂಡಾದ್ಮೇಲೆ ಇದನ್ನು update ಕೊಟ್ಟು ಅಕ್ಸೆಪ್ಟ್ ಆಲ್ ಅಂತ ಕೊಡಿ. ಸೊ ಇಲ್ಲಿಗೆ ಇದು ಮುಗೀತು. ಸೊ ಇಲ್ಲಿ ಮುಗ್ದಾದ್ಮೇಲೆ ನೀವೇನ್ ಮಾಡ್ಬೇಕಪ್ಪ ಅಂತ ಅಂದ್ರೆ, ಸೊ ಇಲ್ಲಿಗೆ ನೀವು Change ಮಾಡಿದಿರಾ. ನೆಕ್ಸ್ಟ್ ಬ್ಯಾಂಕ್ Change ಮಾಡ್ಕೊಂಡವರು ಏನ್ ಮಾಡಿ ಅಂತ ಹೇಳಿದ್ರೆ K2 ಬನ್ನಿ. K2 ಬಂದ್ಬಿಟ್ಟು ನಿಮ್ಮ Recipient IDಯನ್ನ ಕ್ರಿಯೇಟ್ ಮಾಡ್ಕೋಬೇಕು. ಇದೇ ಬ್ಯಾಂಕಿನ Recipient ID, ಹೊಸ ಬ್ಯಾಂಕ್ ಅನ್ನ ಬ್ಯಾಂಕ್ Change ಮಾಡೋರು SBIದಿಂದ ಕೆನರಾಗೆ, ಕೆನರಾದಿಂದ SBIಗೆ ಅಥವಾ ಬೇರೆ ಯಾವ್ದಾದ್ರು ಬ್ಯಾಂಕ್ ಆಗಿರ್ಬೋದು. Change ಮಾಡೋದಾದ್ರೆ ನೀವು Recipient IDಯನ್ನ, ಹೊಸ Recipient IDಯನ್ನ ಕ್ರಿಯೇಟ್ ಮಾಡಲೇಬೇಕು. ಸೊ Recipient ID ಹೇಗೆ ಕ್ರಿಯೇಟ್ ಮಾಡೋದು ಅನ್ನುವಂಥದ್ದನ್ನ ನಾನು ನೋಡ್ತೀನಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಹಾಕಿರ್ತೀನಿ. ಸೊ ಮತ್ತೆ ಇದರಲ್ಲೇ ನಾವು ತೋರಿಸೋದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ನಾನು ಅದನ್ನ ತೋರಿಸ್ತಾ ಇಲ್ಲ. ಸೊ ಇದು ಹೇಗೆ ಬ್ಯಾಂಕ್ Change ಮತ್ತೆ ಬ್ರಾಂಚ್ Change ಮಾಡ್ಕೊಳ್ಳೋದು ಅನ್ನುವಂಥದ್ದು ಆಗುತ್ತೆ. ಸೊ ನೀವು ಕಂಪಲ್ಸರಿ ನೀವು ಬ್ಯಾಂಕ್ Change ಮಾಡ್ಕೊಳ್ಳೋದಾಗಿರ್ಬೋದು ಅಥವಾ ಬ್ರಾಂಚ್ Change ಮಾಡ್ಕೊಳ್ಳೋದಾಗಿರ್ಬೋದು, ನೀವು ಮ್ಯಾಪ್ ಮಾಡಲೇಬೇಕು. ಸೊ ಬ್ಯಾಂಕ್ Change ಮಾಡ್ಕೊಳ್ಳೋರು ಹೊಸ Recipient IDನ ಕ್ರಿಯೇಟ್ ಮಾಡ್ತಾರೆ. ಕ್ರಿಯೇಟ್ ಮಾಡಿದ್ರೆ ಅದು ಮ್ಯಾಪ್ ಆದಂಗೆ. ಸೊ ನೀವು ಕ್ರಿಯೇಟ್ ಮಾಡಲಿಲ್ಲ ಅಂತ ಹೇಳಿ ಬರೇ ಬ್ರಾಂಚ್ Change ಮಾಡೋದಾದ್ರೆ ನೀವು ಹೊಸದಾಗಿ ಏನ್ ಮಾಡ್ಬೇಕು, MAPPING ಅನ್ನ K2 ನಲ್ಲಿ ಮಾಡ್ಕೋಬೇಕು. MAPPING ಮಾಡ್ಕೊಳ್ಳೋದು ಹೇಗೆ? ನೀವು ಬ್ಯಾಂಕ್ ಅಕೌಂಟ್ ಅನ್ನ ಡೀಟೇಲ್ಸ್ ಹಾಕಿದ್ರೆ ಫೆಚ್ ಆಗುತ್ತೆ. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ, ಹೇಗೆ ಮ್ಯಾಪ್ ಮಾಡ್ಕೊಳ್ಳೋದು ಮತ್ತೆ ಹೇಗೆ Recipient ID ಕ್ರಿಯೇಟ್ ಮಾಡೋದು ಎರಡನ್ನೂ ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ಅದನ್ನ ನೋಡ್ಕೋಬಹುದು. ಸೊ ಇದಾಗಿತ್ತು ನಾವು ಹೇಗೆ HRMS ನಲ್ಲಿ ಸರ್ಕಾರಿ ನೌಕರರ bank details ಅನ್ನ update ಮಾಡೋದು ಅನ್ನುವಂಥದ್ದರ ಕುರಿತು ಆಗಿತ್ತು. ಸೊ ಈ ಮಾಹಿತಿಯ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲೇ ಮೆನ್ಷನ್ ಮಾಡಿ. ಈ ವಿಡಿಯೋದಲ್ಲಿ ಈ ಮಾಹಿತಿ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.